ಸರ್ ನಮಸ್ಕಾರ.
ಹೇಳಿ.
ಸರ್, ನಾನು ಶಶಿರೇಖಾ, ಜರ್ನಲಿಸ್ಟ್, SION kannadaದಿಂದ. ಏನ್ ನೆಕ್ಸ್ಟ್ ನೀವ ವರುಣಾ ಕ್ಷೇತ್ರಕ್ಕೆ ಅಂತ ಕೇಳಕ್ಕೆ ನಮ್ಗೇನೋ ಮಾಹಿತಿ ಬಂತು, ಅದಕ್ಕೆ ಕೇಳಕ್ ಫೋನ್ ಮಾಡಿದೆ.
ನೆಕ್ಸ್ಟ್ ಇನ್ನು ಟೈಮ್ ಇದೆಯಲ್ಲ ಮೇಡಮ್, ಈಗ
ಟೈಮ್ ಏನು ಸರ್, ರಾಜಕಾರಣಿಗಳಿಗೆ 2.5 ವರ್ಷ ಎಲ್ಲಿ ಸಾಕಾಗುತ್ತೆ?
ಟೈಮ್ ಇದೆಯಲ್ಲ 2 ವರ್ಷ ಇದೆ.
ಅಲ್ಲ, ಈಗ ಏನ್ ನಮಗ್ ಬೇರೆ ಮಾಹಿತಿ ಏನೋ ಬಂತು ಕೇಳೋಣ ಅಂತಾನೆ ನಿಮ್ಗೆ ಫೋನ್ ಮಾಡಿದೆ. ನೀವು ಆಪ್ತರಲ್ಲ ಸಿಎಂಗೆ.
ಏನಂತ
ಸಿಎಂ ಅವ್ರ ಮೊಮ್ಮಗ ನಿಲ್ತಾರೆ, ಇವ್ರ ಯತೀಂದ್ರ ಅವರನ್ನ ಇಲ್ಲಿ ಕಳ್ಸಿದಾರೆ ಬೆಂಗಳೂರಿನ ವಿಜಯನಗರಕ್ಕೆ. ಆ ಜಾಗನ ಖಾಲಿ ಇವರು ಮೊಮ್ಮಗಂಗ್ ಹೋಗುತ್ತೆ ಅಂತ ಹೇಳಿದ್ರು. ಆ ವಿಷಯ ಎಷ್ಟು ನಿಜ ಸುಳ್ಳು ಅಂತ ಕೇಳೋಣ, ನೀವು ಆಪ್ತರಿದ್ದೀರಲ್ಲ ಅಂತ ಕೇಳಕ್ ಫೋನ್ ಮಾಡಿ.
ಮೊಮ್ಮಗನೆಲ್ಲಕ್ಕೆ ಪ್ರಯತ್ನ ಪಡ್ತಾ ಇದಾರೆ.
ಯಾರ್ ಮೊಮ್ಮಗ ಪ್ರಯತ್ನ ಮಾಡ್ತಾ ಇದಾರಾ?
ಮತ್ತೆ ಮೊಮ್ಮಗನ ಜೊತೆಗೆ ಈಗ ಡಾಕ್ಟರ್ ಬೇರೆ ಕಡೆ ನಾರ್ತ್ ಕರ್ನಾಟಕ ಏನೋ ಹೋಗೋದು ಅಂತ ಅವರು ಹುಡುಕ್ತಾ ಇದಾರೆ.
ಯಾರು ನಾರ್ತ್ ಕರ್ನಾಟಕ ಹೋಗೋದು?
ಯತೀಂದ್ರ ಅವರು.
ಇಲ್ಲಿ ವಿಜಯನಗರದಲ್ಲಿ ರಿಜಿಸ್ಟರ್ ಮಾಡಿದ್ರಲ್ಲ ಮೊನ್ನೆ ಅವರು ವೋಟಿಂಗ್ ಪವರ್ನ.
ಅಲ್ಲ, ಅದು ಏನಕ್ ಮಾಡಿದ್ರು ಅಂತಂದ್ರೆ ಬೆಂಗಳೂರ್ದು ಇದಾಯ್ತಲ್ಲ ಮೇಡಮ್, ಇವಾಗ ನಗರ ಪಾಲಿಕೆಗಳು ಡಿವೈಡ್ ಆಯ್ತಲ್ಲ,
ಅದಕ್ಕೆ ಇಲ್ಲಿ ಸೇರ್ಸಿದ್ರಾ?
ಆ ಕಮಿಟಿಲಿ ಇರ್ಬೇಕಾದ್ರೆ ಬೆಂಗಳೂರಿನವ್ರು ಸ್ಥಳೀಯರು ಇರ್ಬೇಕಿತ್ತು.
ಹ್ಮ್ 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 ಹ್ಮ್
ಹಂಗಾಗಿ ಆ ಓಟ್ನ ಇಲ್ಲಿ ತಂದು ಸೇರ್ಸ್ಕೊಂಡ್ರು.
ನಗರ ಪಾಲಿಕೆ ಕಮಿಟಿಲಿ ಇದ್ದಾರಾ?
ಹಾ, ಇದಾರಲ್ಲ ಅವರು ಒನ್ ಆಫ್ the member ತಾನೆ.
ಹೌದಾ? ನೀವೆಂತ್ರಲ್ಲಿ ಇದ್ದೀರಾ ಸರ್?
ನಾನು KPCC secretary ಇದ್ದೀನಿ ಮೇಡಮ್.
KPCC secretary ಆಗಿ ಮತ್ತೆ ನಮ್ಗೆ ಹೇಳೇ ಇಲ್ಲ ಅಲ್ಲ ಸರ್, ನಿಮ್ಮನ್ನೇ ಯಾವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ ಅನ್ನೋ ಕೇಳ್ಕೋಬೋದಿತ್ತು.
ಕಿರಣ್ ಅವ್ರಿಗೆ ಗೊತ್ತಲ್ಲ ಮೇಡಮ್?
ಏನು ಗೊತ್ತಿಲ್ಲ, ಅವ್ರು ಹೇಳಿಲ್ಲ ನಂಗೆ.
ಕಿರಣ್
ಅದಕ್ಕೆ ಮತ್ತೆ ಇನ್ನೊಂದ್ ಏನು ಅಬ್ಜೆಕ್ಷನ್ ಅಂದ್ರೆ, ನವೆಂಬರ್ ಬರ್ತಿದೆ, ಸಿದ್ದರಾಮಯ್ಯ ಅವ್ರ ಮಗನ್ಗೆ ಕನ್ನಡ, ಮೊಮ್ಮಗನ್ಗೆ ಕನ್ನಡನೇ ಬರಲ್ಲ, ಅವ್ರು ಹೇಗೆ ವರುಣಾ ಕ್ಷೇತ್ರದಲ್ಲಿ ಆಗ್ತಾರೆ?
ಹೌದು
ಅತಿ ಹೆಚ್ಚು ವರುಣಾ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋರು ನೀವು, ನಿಮ್ಮನ್ನೇ ಕೇಳೋಣ ಅಂತ ಫೋನ್ ಮಾಡಿದೆ ಅದಕ್ಕೆ.
ಮೇಡಮ್, ಈಗ ಅವರಾಯ್ತು, ರಾಕೇಶ್ ನಿಲ್ಲಿಸ್ತೀನಿ ಅಂತಿದ್ರು, ಈ ಡಾಕ್ಟರ್ ಆಯ್ತು, ಈಗ ಅವ್ರ ಮೊಮ್ಮಗ ಅಂತಾರೆ, ಉಳಿದ ರಾಜಕಾರಣಿಗಳು ಎಲ್ಲೋಗ್ಬೇಕು?
ಅಲ್ಲ, ನೀವು ಇಷ್ಟ ದಿವಸ ಕೆಲಸ ಮಾಡಿದಿರ, ನಿಮ್ ವಯಸ್ಸು ಜಾಸ್ತಿ ಜನಕ್ಕೆ ಗೊತ್ತಿದ್ಯಾ, ಅವ್ರ ಮೊಮ್ಮಗನ ಫೇಸ್ ಗೊತ್ತಿದ್ಯಾ ಸರ್?
ನಾವು ಜಾಸ್ತಿ ಗೊತ್ತಿದೀವಿ, ಅವ್ರು ಗೊತ್ತಿರಲ್ಲ.
ಆಮೇಲೆ ನೀವು ಓಡಾಡಿದಾಗ ತಾನಾಗ್ ತಾನೇ ಫೇಸ್ ವ್ಯಾಲ್ಯೂ ಕ್ರಿಯೇಟ್ ಆಗ್ಬಿಡುತ್ತೆ ಅದು.
ಅವ್ರೇನು ಅಂದ್ರೆ ಸಿದ್ದರಾಮಯ್ಯನವರ ಮೊಮ್ಮಗನ ಕಾರಣಕ್ಕೋಸ್ಕರ.
ಪ್ರತಿಬಿಂಬಿಸ್ಕೊತಾರೆ ಹೊರತು ಲೋಕಲ್ ಅಲ್ಲಿ ಕೆಲಸ ಮಾಡೋರು ನಾವೇ ತಾನೇ.
ಅಲ್ಲ, ಈಗ ನೀವು ಕಾಂಗ್ರೆಸ್ ಪಕ್ಷ, ನೀವು ಕಾರ್ಯಾಧ್ಯಕ್ಷರಾಗಿರೋದ್ರಿಂದ ಹೇಳ್ತಾ ಇದ್ದೀನಿ, ಸೆಕ್ರೆಟರಿ ಆಗಿರೋದ್ರಿಂದ.
ಹ್ಮ್ ಹ್ಮ್
ಏನಕ್ಕಂದ್ರೆ ನಮ್ಗಿಂತ ಭಿನ್ನ ಪಕ್ಷ ಯಾರೇ ವಂಶ ರಾಜಕಾರಣಕ್ಕೆ ಅವಕಾಶ ಕೊಟ್ಟಿಲ್ಲ, ನಾವು ಕೊಡಲ್ಲ, ಅರ್ಹತೆ ಮೇಲೆ ನಾವು ಕೊಡೋದು ಅಂತ ನೀವ್ ಹೇಳ್ಕೊಂಡ್ ಬರ್ತಿದ್ದೀರಾ.
ಹ್ಮ್ ಹೌದು ಹೌದು ಮೇಡಮ್.
ಯಾಕಾದ್ರೆ ನಿಮ್ಗೆ ಅರ್ಹತೆ ಇಲ್ವಾ ಅನ್ನೋ ಪ್ರಶ್ನೆ ಜನನೂ ಕೇಳ್ತಾ ಇದಾರೆ, ನಾನು ಕೇಳ್ತಾ ಇದ್ದೀನಿ ಸರ್.
ಮೇಡಮ್, ಖಂಡಿತ ಅರ್ಹತೆ ಇದೆ. ಅರ್ಹತೆ ಇಲ್ಲದೆ ನಾವು ರಾಜಕಾರಣಿಗಳಾಗಕ್ಕಾಗಲ್ಲ.
ಹಾ
ನಾನು ಬೂತ್ ಮಟ್ಟದಿಂದ ಕೆಲಸ ಮಾಡ್ದಂತನು ಸುಮಾರು 1930ರಿಂದ ಸಿದ್ದರಾಮಯ್ಯನವರ 30 ವರ್ಷಗಳಿಂದ, ಸುಮಾರು 30 ವರ್ಷಗಳಿಂದ ಸಿದ್ದರಾಮಯ್ಯನವ್ರ ಜೊತೆನೇ ಇರೋಂಥವನು.
ಹಾ ಹ್ಮ್ ಮತ್ತೆ ಪ್ರಬಲ
ಇಡೀ ಮೈಸೂರು ಜಿಲ್ಲೆಯಲ್ಲಿ ವೀರಶೈವ ಲಿಂಗಾಯತ ಮತಗಳು ಈ ಕಾಂಗ್ರೆಸ್ ಬಿದ್ದಿದೆ, ಹಿಂದೆನೂ ಬಿದ್ದಿದೆ.
ಹಾ ಹಾ ಹಾ
ಈ ಸರಿ 17-18 ಸಾವಿರ ಓಟು ಲಿಂಗಾಯತರದು ಮತ ಬಿದ್ದಿದೆ.
ಹಾ ಹಾ
ವಿ ಸೋಮಣ್ಣ ಅಷ್ಟು ಗಟ್ಟಿ ಎದುರಾಳಿ ಇದ್ರು ಕೂಡ ಅವರಿಗೆ ಸೊಪ್ಪಾಗ್ತಾ ನಾವು ಸಿದ್ದರಾಮಯ್ಯನವ್ರು ನಂಬಿ ಓಟ್ ಮಾಡಿದೀವಿ.
ಹಾ ಹಾ
ಕಳೆದ ಬಾರಿ ಅವ್ರ ಮಗನ್ ಗೆಲ್ಸಿದೀವಿ, ಅದರಿಂದ ಸಿದ್ದರಾಮಯ್ಯನವ್ರು ಗೆಲ್ಸಿದೀವಿ ವರ್ಣದಲ್ಲಿ.
ಹಾ ಹಾ
ಅದರಿಂದೇನು ವರ್ಣ ಹೋಬಳಿ ಇತ್ತು, ಆವಾಗಲೂ ಕೂಡ ನಾವು ಸಿದ್ದರಾಮಯ್ಯನವ್ರಿಗೆ ಮಾಡಿದೀವಿ ಚಾಮುಂಡೇಶ್ವರಿ ಇದ್ದಾಗ.
ಹಾ
ಕಳೆದ 30 ವರ್ಷಗಳಿಂದ ನಮ್ಮ ಸಮಾಜಕ್ಕೆ ಯಾವುದೇ ಒಂದು MLA ಆಗಲಿ, MLC ಆಗಲಿ, ನಿಗಮ ಮಂಡಳಿ ಅಧ್ಯಕ್ಷ ಆಗಲಿ ಕಳೆದ 30 ವರ್ಷಗಳಿಂದ ಅವ್ರೇನು ಮಾಡಿಲ್ಲ.
ಈ ವಿಷಯವನ್ನ ನೀವು ಪಕ್ಷದ ಮುಂದೆ ಇಟ್ಟಿದ್ದೀರಾ ಸರ್?
ನಾವು ಪಕ್ಷದ ಮುಂದೆನೂ ಇಟ್ಟಿದೀವಿ, ಪಕ್ಷದ ಗಮನಕ್ಕೂ ತಂದಿದ್ದೀವಿ. ಅನೇಕ ಹಲವಾರು ಸಚಿವರುಗಳು ನನ್ನ ಪರ ಬೋರ್ಡ್ ಚೇರ್ಮನ್ ಮಾಡಬೇಕು ಅಂತ ಲೆಟರ್ನು ಕೊಟ್ಟಿದ್ರು.
ಹಾ ಹಾ
ಕೆಲವರು ಅರಗುರು ಚರಮೂರ್ತಿಗಳು ಕೂಡ ಹೇಳಿದ್ರು.
ಹಾ
ಸಮಾಜದ ಎಲ್ಲ ಓಟ್ ಹಾಕಿರ್ತಕ್ಕಂಥ ಲೀಡರು ಮುಖಂಡರು 200ಕ್ಕೂ 300ಕ್ಕೂ ಜನ ಹೋಗಿ ಅವ್ರನ್ನ ಪ್ರಶ್ನೆ ಮಾಡಿನೂ ಕೇಳಿದೀವಿ.
ಹಾ
ಇದುವರೆಗೂ ನಮ್ಗೆ ಈ 36 ಜನ ಏನ್ ಮಾಡಿದ್ರು, 46 ಜನ, ಅದರಲ್ಲೂ ಅವಕಾಶ ಕೊಡ್ಲಿಲ್ಲ.
ಹಾ
ಮೊದಲನೇ ಬಾರಿ ಮಾಡಿದಾಗ್ಲೂ ಕೊಡ್ಲಿಲ್ಲ.
ಹಾ
ಮೈಸೂರು ಜಿಲ್ಲೆಯಲ್ಲಿ ಕಳೆದ ಏನ್ 25 ವರ್ಷದಿಂದ ಒಬ್ಬ ಬೋರ್ಡ್ ಚೇರ್ಮನ್ ಇಲ್ಲ, ಒಂದು MLCನೂ ಇಲ್ಲ, ಒಂದು MLAನೂ ಇಲ್ಲ.
ಹ್ಮ್
ಇದು ನಮ್ಮ ಸಮಾಜಕ್ಕೆ ಮಾಡಿರೋ ಅನ್ಯಾಯ ಆಗಿದೆ.
ಹಾ
ನಾವು ಪಾರ್ಟಿನ ದೂರಕ್ಕೆ ಹೋಗಲ್ಲ, ಕೆಲವು ನಾಯಕರುಗಳು ಅದನ್ನ ಪರಿಗಣಿಸಿ ಮಾಡ್ಬೇಕು ಅಂತ ನಾವು ಒತ್ತಾಯ ಮಾಡ್ತೇವೆ.
ಸರ್, ನೀವು 30 ವರ್ಷದಿಂದ ಇದ್ದೀರಾ ಅಂದ್ರೆ ರಾಜಕಾರಣದಲ್ಲಿ ನೀವು ಒಂದು ಪಳಗಿದ ಕೈ, ನಿಮ್ಗೆ ಹೈಕಮಾಂಡ್ ವರ್ಗೂ ನಿಮ್ ಕೈ ಉದ್ದ ಇರುತ್ತೆ.
ಖಂಡಿತ ಮೇಡಮ್.
ಈ ವಿಚಾರಗಳೆಲ್ಲ ನೀವು
KPCC ಇಂದಾನೆ ಮೇಡಮ್ ನಾವು ಕೆಲಸ ಮಾಡಿದ್ದೀನಿ.
ಹಾ
ಅವ್ರು ಕಡೂರು, ಬಿರೂರು ಅಲ್ಲಿ ಚಿಕ್ಕಮಂಗ್ಳೂರ್ದ ತಾಲೂಕಲ್ಲೂ ಕೂಡ ನಾನು ಕೆಲಸ ಮಾಡಿದ್ದೇನೆ.
ಹಾ
ಮತ್ತೆ HD ಕೋಟೆ ಸರ್ಗೂರಲ್ಲಿ ಹಾಕಿದ್ರು ಇನ್ಚಾರ್ಜ್ ಉಸ್ತುವಾರಿ, ಅಲ್ಲೂ ಕೂಡ ಕೆಲಸ ಮಾಡಿದ್ದೀನಿ ನಾನು.
ಹಾ ಹ್ಮ್
ಇದು ಇಲ್ಲಿ ವರ್ಣ ಕ್ಷೇತ್ರದಲ್ಲೂ ಅವ್ರ ಗೆಲುವಿಗೆ, ಅವರು ಅವ್ರ ಮಗನ ಗೆಲುವಿಗೂ ನಾನು ಓಡಾಡಿದ್ದೀನಿ.
ಹಾ
ಅದು ಎಲ್ಲ ಸೋಷಿಯಲ್ ಮೀಡಿಯಲ್ಲೂ ಇದೆ. ಈಗ ತೆಗೆದ್ರೆ ಯೂಟ್ಯೂಬ್ ಅಲ್ಲಿ ನನ್ನ ಹೆಸರು ತೆಗೆದ್ರೆ ಇವತ್ತು ಇದೆ.
ನಾನೇ ಬಂದಿದ್ದೀನಲ್ಲ, ನೋಡಿದ್ದೀನಲ್ಲ ಸರ್, ನಿಮ್ ಹೇಗ್ ಕೆಲಸ ಮಾಡ್ತೀರಾ ಅಂತ.
ಹಾ ಮೇಡಮ್, ಆದ್ರೆ ನಾವು ಅವ್ರು ನಂಬಿದ್ದು ನಮ್ಮ ಸಮಾಜಕ್ಕೆ ಈ ಬಾರಿ ಏನಾರು ಎರಡನೇ ಬಾರಿ ಮುಖ್ಯಮಂತ್ರಿ ಐತಾರೆ, ಈಗೇನಾರು ಅವಕಾಶ ಮಾಡ್ಕೊಡ್ತಾರೆ ಅಂತ ನಂಬಿದ್ದು
ಹಾ ಅಕ್ಕ, ಈ ವಂಶವಾಹಿನಿ ಮುಂದುವರಿಸೋದನ್ನ ಕಾಂಗ್ರೆಸ್ ಇಷ್ಟ ಪಡ್ತಿದ್ಯಾ ಈಗ?
ಇರ್ಬೋದು.
ಹಾ
ಖಂಡಿತ ಕಾಂಗ್ರೆಸ್ ಇಷ್ಟ ಪಡ್ತಾ ಇಲ್ಲ, ಕಾಂಗ್ರೆಸ್ ಖಂಡಿತ ಇಷ್ಟ ಪಡ್ತಾ ಇಲ್ಲ.
ಹಾ ಹಾ
ಬಲಿಷ್ಠ ರಾಜಕಾರಣಿ ಮುಖ್ಯಮಂತ್ರಿ ಮೊಮ್ಮಗನಿಗೆ ಯಾಕೆ ಕೊಡಿಸ್ಬಾರ್ದು ಅನ್ನೋದು ಇರ್ತದೆ.
ಈ
ಪ್ರಯತ್ನದಲ್ಲಿ ಅವ್ರು ಇರ್ತಾರೆ. ನಮ್ಮಂತ ಕಾರ್ಯಕರ್ತರುಗಳು ಸೈಡ್ ಲೈನ್ ಆಗೋಯ್ತೀವಿ, ಏನ್ ಮಾಡೋಣ?
ಅದ್ರ ಮಧ್ಯೆನೆ ರಾಹುಲ್ ಗಾಂಧಿ ಅವರು ಒಂದು ಭಾಷಣದಲ್ಲಿ ಮಾತನಾಡೋದ ನಾನು ಕೇಳಿದೀನಿ. ಈಗ ಕುಂಟ್ತಾ ಇರೋ ಕುದುರೆಗಳನ್ನ ನಾನು ಸೈಡ್ಗೆ ಹಾಕ್ತೀನಿ, ವರ್ಚಸ್ವಿಯಾಗಿ ಕೆಲಸ ಮಾಡೋರ್ನ, ಯುವಕರನ್ನ ನಾನು ಮುಂದಕ್ಕೆ ತರ್ತೀನಿ ಅಂತ. ಈಗ ಅವ್ರು ನೀವು 30 ವರ್ಷದ ಅನುಭವಕ್ಕಿಂತ ಇವತ್ತು ಬಂದ ಬಾಲಕನೇ ಎಲೆಕ್ಷನ್ ನಿಲ್ಬೇಕು ಅಂದ್ರೆ ಇದು ಯಾವ ರಾಜಕಾರಣ ಸರ್?
ಈಗ ಕುಂಟತಾ ಕುದುರೆ ಅಂದ್ರೆ ನಾವ್ ಇನ್ನು ಕುಂಟ ಕುದುರೆ ಅಲ್ಲ, ಇನ್ನು ಓಡ ಕುದುರೆಗಳು.
ಅಲ್ಲ, ಅವ್ರು ಹೇಳಿದ್ರು ಕೆಲವಿದ್ದಾವೆ ಪಕ್ಷದಲ್ಲಿ ಅಂತ.
ಅವ್ರು ಹೇಳಿರೋದು 60 ವರ್ಷ ಮೇಲ್ಪಟ್ಟಂತ ರಾಜಕಾರಣಿಗಳಿಗೆ. ಅಂತ ರಾಜಕಾರಣಿಗಳನ್ನೆಲ್ಲ ಸೈಡ್ಗೆ ಹಾಕಿದ್ರೆ ನಮ್ಮಂತ ಯುವಕರುಗಳು ಖಂಡಿತ ಒಂದು ವರ್ಚಸ್ ಇಟ್ಕೊಂಡು ಬೆಳೆದಿರ್ತೀವಿ, ಆಸೆ ಆಕಾಂಕ್ಷೆಗಳು ಇಟ್ಕೊಂಡು ಪಕ್ಷದ ನಿಷ್ಠೆಯಲ್ಲಿ. ನಮ್ಮಂತವ್ರಿಗೆ ಅವಕಾಶ ಕೊಟ್ರೆ ಖಂಡಿತ ಗೆಲ್ತೀವಿ. ಹೊಸಬ್ರಿಗೆ ಅವಕಾಶ ಕೊಡಲ್ವಲ್ಲ.
ಯಾರು ಸರ್ ಈ ತಡೆ ಎಲ್ಲಿಂದ ನಿರ್ಮಾಣ ಆಗುತ್ತೆ?
ಹಿಂಗೇನೆ ಕೊಟ್ಕೊಂಡು ಹೋಗ್ತಾರಲ್ಲ.
ಅಲ್ಲ, ನಿಮ್ಗೆ ಆಯಸ್ಸೇ ಮುಗ್ದೋಗ್ಬಿಡುತ್ತಾ ಹಿಂಗ ಒಬ್ರಾದ್ಮೇಲೆ ಒಬ್ರು ಬರ್ತಾ ಇದ್ರೆ?
ಮೇಡಮ್, ಈಗ ನಾನು ಹೇಳೋದು ಮೇಡಮ್, 2.5 ವರ್ಷ ಆಯ್ತು ಕಾಂಗ್ರೆಸ್ ಬಂದು. ಕೆಪಿಸಿಸಿಲಿ 400ರಿಂದ 500 ಜನ ಕಾರ್ಯದರ್ಶಿಗಳಿದ್ರು. ಇಡೀ ರಾಜ್ಯದಲ್ಲಿ ಮನೆ ಮನೆ ಕಾಂಗ್ರೆಸ್, ಪ್ರತಿಜ್ಞಾ ವಿಧಿ ಎಲ್ಲಾ ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ರು. ಪ್ರತಿಯೊಬ್ಬ ಲೀಡರು ಕೆಪಿಸಿಸಿ ಕಾರ್ಯದರ್ಶಿಗಳಾಗಿದ್ದರು. ಯಾರಿಗಾದ್ರೂ ನೀವು ಒಂದ್ 10 ಜನಕ್ಕೆ ಬಿಟ್ರೆ ಇನ್ನು ಉಳಿದವ್ರಿಗೆ ಯಾವ್ದಾದ್ರು ಬೋರ್ಡ್ ಡೈರೆಕ್ಟರ್ಗಳು ಮಾಡಿದೀರಾ? ಇವತ್ತು 2000 ಜನ ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಬೋರ್ಡ್ ಡೈರೆಕ್ಟರ್ ಎಲ್ಲ ಕಲ್ಪಿಸ್ಬೋದಿತ್ತು. ಕೊಟ್ಟಿದ್ದೀರಾ ಇದುವರೆಗೆ? ಕೊಟ್ಟಿಲ್ಲ. ಏನ್ ಮಾಡೋಣ? ಯಾರನ್ ಕೇಳೋಣ? ಪಕ್ಷದ ಅಧ್ಯಕ್ಷರಿಗೆ ನಾವು ಕೇಳಕ್ಕಾಗತ್ತಾ? ಸಿಎಂ ಕೇಳಿದ್ರೆ ಪಕ್ಷದ ಅಧ್ಯಕ್ಷರು ಅಂತಾರೆ, ಹೈಕಮಾಂಡ್ ಅಂತಾರೆ. ಹಿಂಗೆ 2.5 ವರ್ಷದಿಂದ ಕಾರ್ಯಕರ್ತರುಗಳಿಗೆ ಒಂದು ಅವಕಾಶ ಕೊಡ್ಲಿಲ್ವಲ್ಲ. ಕಾರ್ಯಕರ್ತರುಗಳು ಕೆಲಸ ಮಾಡಿ ನೆಕ್ಸ್ಟ್ ಅಂದ್ರೆ ಹೆಂಗ್ ಮಾಡ್ತಾರೆ ಕೆಲಸನ ಪಕ್ಷಕ್ಕೆ?
ಈಗ ರಾಷ್ಟ್ರ ಮಟ್ಟದಲ್ಲಿ ಖರ್ಗೆ ಅವರು ನಾವು ಬಲಪಡಿಸ್ತಿದೀವಿ, ಪಕ್ಷವನ್ನ ಬಲಪಡಿಸ್ತಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಕರ್ನಾಟಕದಲ್ಲಿ ಅವರದೇ ಸ್ವರಾಜ್ಯದಲ್ಲಿ ಇಷ್ಟೊಂದು ಅಸಮಾಧಾನ ಇರೋದು ಅವ್ರ ಗಮನಕ್ಕೆ ಬಂದಿಲ್ವಾ?
ಮೇಡಮ್, ನಾನ್ ಅನ್ನೋದು ಅವ್ರ ಗಮನಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥವ್ರು ಖರ್ಗೆ ಸಾಹೇಬ್ರು, ಅವ್ರ ಗಮನಕ್ಕೂ ಬಂದಿದೆ. ರಾಜ್ಯ ಮಟ್ಟದ DK Shivakumar ಅವ್ರ ಗಮನಕ್ಕೂ ಹೋಗಿ ಹೇಳ್ತಾರೆ, ಅಣ್ಣ ನಾವೆಲ್ಲ ದುಡ್ದಿಲ್ವಾ, ಪಕ್ಷಕ್ಕೆ ದುಡ್ದಿಲ್ವಾ, ನೀವು ಕೊಟ್ಟಂತ ಜಿಲ್ಲೆ ಹೋಗಿ ಕೆಲಸ ಮಾಡಿಲ್ವಾ, ನಮ್ಗೇನಾರು ಮಾಡಿ ಅಂತ ಇವತ್ತು ಅಂತ ಇದಾರೆ, ನಾಳೆನೂ ಅಂತಾರೆ. ನೀವು ಅಂತವ್ರಿಗೆ ಅವಕಾಶ ಕೊಡಿ ಅಂತ ನಾನು ಕೂಡ ಕೇಳ್ತಾ ಇದ್ದೀನಿ. ನೀವು ನಿನ್ನೆ ಮೊನ್ನೆ ಬಂದಂತ ಪಿರಿಯಾಪಟ್ಟಣದಲ್ಲಿ ಬಿಜೆಪಿಲಿ ನಿಂತ್ಕೊಂಡು ಎಲೆಕ್ಷನ್ ನಿಂತಿದ್ರು ಕಾಂಗ್ರೆಸ್ ವಿರುದ್ಧ. ಅವನು 6 ತಿಂಗಳಲ್ಲಿ ಈಗ ಬಂದ್ರು ಗಣೇಶ್ ಅಂತ. ಅಂತವನ್ಗ ಕರೆದು ನೀವು ನಿಗಮ ಮಂಡಳಿ ಚೇರ್ಮನ್ ಮಾಡ್ತೀರಾ ಅಂದ್ರೆ ಇದು ಯಾವ ದುರ್ದೈವ ನಮ್ಮ ಪಾರ್ಟಿಲಿ?
ಅಂದ್ರೆ ಇಲ್ಲಿ ಏನ್ ಗಮನಿಸಿದ್ರೆ ಏನನ್ಸುತ್ತೆ ಅಂದ್ರೆ, ಕಾಂಗ್ರೆಸ್ ಪಕ್ಷವನ್ನ ಬಲಾಢ್ಯ ಮಾಡೋ ಬದಲು ವೈಯಕ್ತಿಕವಾಗಿ ಅವ್ರ ಸಪೋರ್ಟರ್ಸ್, ಅವ್ರ ಬೆಂಬಲಿಗರು, ಅವ್ರ ಮೂಲ ಪಕ್ಷದವರು ಅಂತವ್ರನ್ನೇ ಜಾಸ್ತಿ ಪ್ರಮೋಟ್ ಮಾಡ್ತಾ ಇದಾರ.
ಅವರ ಬೆಂಬಲಿಗರು, ಅವರ ಜಾತಿಯವರು, ಅವ್ರು ಬೇಕಾದವರು ಮಾಡ್ಕತ್ತಾರೆ ಹೊರತು ಈಗ ಅವ್ರು ಮಾಡಿರ್ತಕ್ಕಂಥವ್ರು ಯಾರಾದ್ರೂ ಒಬ್ರು ಕಾಂಗ್ರೆಸ್ ಪಕ್ಷದಲ್ಲಿ ಎಷ್ಟ್ ದಿನ ಕೆಲಸ ಮಾಡಿದ್ರು ಅಂತ ಕೇಳಿ. ಗಣೇಶ್ ಅಂತ Mysuru paints and varnish chairman ಮಾಡಿದ್ರು. ಅವರು ಮೂಲತಃ ಬಿಜೆಪಿ ಕುರುಬ ಕಮ್ಯುನಿಟಿ. 6 ತಿಂಗಳಲ್ಲಿ ಬಂದ್ರು. ಅವ್ರು ಕಾಂಗ್ರೆಸ್ಗೆ ಒಂದಿನ ದುಡಿದಿದಾರ? ಮರಸಂಗೌಡ ಅಂತೇಳಿ ಒಬ್ರು ಸಿದ್ದರಾಮಯ್ಯ ಅವ್ರ ಜೊತೆ ಇರ್ತಾರೆ, ಅವ್ರನ್ನ ಪೊಲ್ಯೂಷನ್ ಬೋರ್ಡ್ ಡೈರೆಕ್ಟರ್ ಮಾಡಿದ್ರು. ಅವ್ರ ಕಾಂಗ್ರೆಸ್ ಕಾರ್ಯಕರ್ತನೇ ಅಲ್ಲ ಅವನು, ಅವ್ರ ಮನೇಲಿ ಅಡ್ಗೆ ಮಾಡ್ಕೊಂಡ್ ನಿಂತಿರೋನು. ಇಂಥವ್ರಿಗೆ ನೀವು ಮಾಡೋದಾದ್ರೆ ಒಂದು ಸಮಾಜ, ಬಲಿಷ್ಠವಾದ ಒಂದು ಲಿಂಗಾಯತ ಸಮಾಜ, ಒಂದು MLA ಇಲ್ಲ, ಒಂದು MLC ಇಲ್ಲ, ಒಂದು ನಿಗಮ ಮಂಡಳಿನೂ ಕೊಟ್ಟಿಲ್ಲ 25 ವರ್ಷದಿಂದ. ನೀವು ಅಂತ ಸಮಾಜಕ್ಕೆ ಏನ್ ಕೊಡುಗೆ ಕೊಟ್ಟಿದ್ದೀರಿ? ಯಾಕೆ ನಿಮ್ಗೆ ಓಟ್ ಹಾಕ್ಬೇಕು ನಮ್ ಸಮಾಜ?
ಮತ್ತೆ ಕಾಂಗ್ರೆಸ್ ಬದಲಾವಣೆ ಬಯಸುತ್ತೆ, ಆದ್ರೆ ಈ ಮೂಲ ಕಾರ್ಯಕರ್ತರನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದ್ರೆ ಎಲ್ ಕಾಂಗ್ರೆಸ್?
ಮುಂದಿನ ದಿನಗಳಲ್ಲಿ ZP taluk ಪಂಚಾಯತಿಲಿ ಜನ ಏನು ಅನ್ನೋದು ಉತ್ತರ ಕೊಡ್ತಾರೆ ಬಿಡಿ, ಕಾರ್ಯಕರ್ತರು ಜನ.
ಈಗ
ಗೊತ್ತಾಗುತ್ತೆ.
ಈಗ BBMP ನಲ್ಲಿ ಒಬ್ರು ಮೌರ್ಯ ಅಂತ ಹೇಳಿ ಅವರು ಮೂಲ ಬಿಜೆಪಿ RSS ಕಾರ್ಯಕರ್ತರು ಅಂತ ಹೇಳಿ ಅವ್ರ ಮೇಲೆ ಇದೆ, ಅವ್ರನ್ನ ಹೇಳ್ತಾರೆ. ಅಂತವ್ರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ರಿ. ಈಗ ನೀವ್ ಎಷ್ಟೋ ವರ್ಷದಿಂದ ಇದ್ದೀರಾ, ನಿಮ್ಗೆ ಇಂತ ಎಷ್ಟು ಅಧಿಕಾರ ಕೊಟ್ರು ಸರ್ ಅವರು?
ಖಂಡಿತ ಮೇಡಮ್, ನಮ್ಗೆ ಇದುವರೆಗೂ ಏನು ಮಾಡಿಲ್ಲ. ಮೈಸೂರು ಜಿಲ್ಲೆಯಲ್ಲಿ ಮೇಡಮ್ ವರುಣಾ ಮಹೇಶ್ ಅಂದ್ರೆ ಹೇಳ್ತಾರೆ, ನಾನು 1997-8ರಿಂದ ನಾನು ಈ ಒಂದು ರಾಜಕಾರಣಕ್ಕೆ ಬಂದವನು. ಮೊದಲನೇದಾಗಿ ನಾನು NSUI president ಆಗಿದೆ. ಅದನಂತರ ವಿದ್ಯಾರ್ಥಿ ಹೋರಾಟನಾಗಿ ಯುವ ಹೋರಾಟ ಮಾಡಿಕೊಂಡು ಅಲ್ಲಿಂದ ಸಿದ್ದರಾಮಯ್ಯ ಅವ್ರನ್ನೇ ಫಾಲೋ ಅಪ್ ಮಾಡಿ ಅವ್ರ ಜೊತೆಗೆ ಇದ್ದಂತ ಬಂದಂತವನು. ಕಾಂಗ್ರೆಸ್ ನಲ್ಲಿ ಸಿದ್ದರಾಮಯ್ಯನವ್ರು ಯಾವ ಬಂದ್ರು ಅವತ್ತಿಂದನೂ ಅವ್ರ ಜೊತೆ ಇದ್ದೀನಿ. ನಮ್ಮಂತವ್ರಿಗೆ ಏನು ಮಾಡಿದೆ, ಬಿಜೆಪಿ ಬಂದಂತ ಒಬ್ಬ ಗಣೇಶ್
ನಿಕೇತ್ ರಾಜ್ ಮೌರ್ಯ ನಾನು ಹೇಳಿದ್ದು. BMTC ಅಧ್ಯಕ್ಷರು ಮಾಡಿದ್ರು, ಆಮೇಲೆ ಈಗ ಉಪಾಧ್ಯಕ್ಷ ಆಗಿದ್ದಾರೆ ಈಗ.
ಮೇಡಮ್ ಅವ್ರ ಒಬ್ರೇ ಅಲ್ಲ ಮೇಡಮ್, ಅವ್ರೊಬ್ರೇ ಅಲ್ಲ, ನೀವು ಮೌರ್ಯ ಹೇಳ್ಬೇಡಿ, ಗಣೇಶು ಈ ತರ ಒಂದ್ 20-30 ಜನಕ್ಕೆ ಬೇರೆಯವ್ರಿಗೆ ಮಾಡಿದ್ದಾರೆ. ಇದು ಯಾವ ನ್ಯಾಯ ಅಂತ ನಾನೇ ಕೇಳ್ತಾ ಇದೀನಿ. ನಮ್ ಕಾರ್ಯಕರ್ತರಿಲ್ವಾ ಮೇಡಮ್? KPCC general secretary ಇಲ್ವಾ, ಸೆಕ್ರೆಟರಿ ಇಲ್ವಾ, ಉಪಾಧ್ಯಕ್ಷರು ಇಲ್ವಾ, ಅವ್ರು ದುಡ್ದಿಲ್ವಾ? ಪಾರ್ಟಿಗೋಸ್ಕರ ಕಮಿಟ್ ಆಗಿ ಅವ್ರ ಕೆಲಸ ಮನೆ ಮಠ ಬಿಟ್ಟು ವರ್ಷಗಟ್ಲೆ ಎಲ್ಲ ಕೆಲಸ ಮಾಡಿಲ್ವಾ? ನೀವು ಅವ್ರನ್ನ ಯಾಕೆ ನೀವು ಕಡೆಗಣಿಸ್ತೀರಿ? ನೆನೆ ಮನೆ ಬಂದವ್ರು ನಿಮ್ ಬಕೆಟ್ಗಳಿಗೆಲ್ಲ ಯಾಕೆ ಮಾಡ್ತೀರಿ?
ಅಂದ್ರೆ ಈಗ ಏನ್ ಕಾಂಗ್ರೆಸ್ ಅಂದ್ರೆ ಯಾರೋ ಒಬ್ರು ಹೆಡ್ ಇರ್ತಾರಲ್ಲ, ಅವರ ಕಾಂಗ್ರೆಸ್ ಅಥವಾ ಕಾಂಗ್ರೆಸ್ಗೆ ಸ್ವಂತ ಅಸ್ತಿತ್ವ ಇದೆಯಾ? ಇದು ಪ್ರಶ್ನೆ ಜನರನ್ನ ಕಾಡ್ತಾ ಇರೋದು.
ಮೇಡಮ್. ಈಗ ಏನಾಗಿದೆ ಗೊತ್ತಾ ಮೇಡಮ್, ಈಗ ನನ್ನ ಒಬ್ಬನ ಕೂಗು ಅವ್ರಿಗೆ ಕೇಳಿಸಲ್ಲ. ನಂತರ KPCC secretary ಆಗ್ಬೋದು, ಉಪಾಧ್ಯಕ್ಷ ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಪಾರ್ಟಿಲಿ ದುಡ್ದಿರೋ ಎಲ್ಲರ ಕೂಗು ಒಂದೇ ಸರ್ ಕೂಗಿದ್ರೆ ಮಾತ್ರ ಅವ್ರು ಕೇಳೋದು. ಇಲ್ಲಿ ನಾನ್ ಕೂಗ್ತೀನಿ, ನಾನ್ ಇಷ್ಟೂರ್ ಆಗ್ತೀನಿ, ಅವ್ನ್ ಹೇಳ್ತಾನೆ ಅವ್ನ್ ಇಷ್ಟೂರ್ ಆಗ್ತಾನೆ, ಇದು ಬಂದಿರೋದು ನಮ್ಮಲ್ಲಿ. ಇದು ನಮ್ಮ ಲೀಡರ್ಗಳು ಕೂಡ, ಕಾರ್ಯಕರ್ತರುಗಳು ಕೂಡ ಎಲ್ಲ ಬಿಟ್ಟು ಚಳಿ ಅನ್ನೋದನ್ನ ಬಿಟ್ಟು ಮಾತಾಡಿದಾಗ ಮಾತ್ರ ಸಾಧ್ಯ ಇದು. ಯಾರೋ ನಾಲ್ಕು ಜನ ಮಾತಾಡ್ತೀವಿ, ಕಿವಿ ಕೇಳಿಸ್ಕೊತಾರೆ, ಬಿಟ್ಬಿಡ್ತಾರೆ. ನಾವಿಲ್ವೇನ್ರಿ ಪಾರ್ಟಿಲ್ ದುಡ್ದಿಲ್ವೇನ್ರಿ ಅಂತ ಎಲ್ಲ ಒಗ್ಗಟ್ಟಿನ ಕೇಳಿದ್ರೆ ಮಾಡೇ ಮಾಡ್ತಾರೆ.
ಈಗ ಬಿಜೆಪಿ ಅವ್ರ ಸರ್ಕಾರ ಬಂದು 6 ತಿಂಗಳಿಗೆ ಎಲ್ಲಾ ಕಾರ್ಯಕರ್ತರು ನೇಮಕ ಮಾಡ್ತಾರೆ. ಬೋರ್ಡ್ಸ್ಗಳ ನಮ್ದು 2.5 ವರ್ಷ ಆದ್ರೂ ಮಾಡಿಲ್ಲ.
ಬೋರ್ಡ್ಗಳಿಲ್ಲ, ಎಷ್ಟು ಬಾಕಿ ಇದಾವೆ ಸರ್?
ಈಗ ಬೋರ್ಡ್ಗಳು ಇದ್ದಿದ್ನೆಲ್ಲ MLA ಕೊಟ್ರು. MLA ಆದ್ಮೇಲೆ ಬೋರ್ಡ್ ಹಾಕಿ ಕೊಡ್ಬೇಕು ಅವ್ರಿಗೆ.
ಹೌದೌದು.
ಬೋರ್ಡ್ ಕೊಟ್ರು, ಕಾರ್ಯಕರ್ತ ಕೊಡ ಅಂತ ಬೋರ್ಡ್ ನ ಅವ್ರಿಗೆ ಕೊಟ್ರು. ಡೈರೆಕ್ಟರ್ಗಳು ಮಾಡ್ತೀನಿ ಅಂದ್ರು, ಅದನ್ನು ಮಾಡ್ಲಿಲ್ಲ. ಬೇಕಾದವ್ರಿಗೆ ಅವ್ರ ಕಾರ್ಯಕರ್ತರು, ಅವ್ರ ಹಿಂಬಾಲಕರು, ಅವ್ರ ಸ್ವಜಾತಿಯವರು ಕೊಟ್ಕೊಂಡ್ರು ಆಯಾ ನಾಯಕರುಗಳು. ಬೇರೆಯವರೆಲ್ಲ ಎಲ್ಲೋಗ್ಬೇಕು ಮೇಡಮ್? ಆ ಜಿಲ್ಲೆಯಲ್ಲಿ ನಾನೇನ್ ಹೇಳೋದು, ಸಾಮಾಜಿಕ ನ್ಯಾಯ ಅಂತೀರಲ್ವಾ, ನೀವು ಎಲ್ಲಾ ಜಾತಿಗೂ ನೀವು ನಿಗಮ ಮಂಡಳಿಗಳು ಕೊಟ್ಟಿದ್ದೀರಾ. 25-30 ವರ್ಷದಿಂದ ಕೊಟ್ಟಿಲ್ವಲ್ಲ, ಆ ಸಮಾಜಕ್ಕೆ ಏನಾದ್ರು ಕೊಡುಗೆ ಕೊಟ್ಟಿದ್ದೀರಾ? ಇದು ನನ್ನ ಪ್ರಶ್ನೆ ಮೇಡಮ್.
ಈಗ ನೋಡಿ, ಒಬ್ರು MLA ಆದ್ರೆ ಬರೀ ಅವ್ರ ಜಾತಿಯವರೇ ಅವ್ರನ್ನ ಗೆಲ್ಸಕ್ ಸಾಧ್ಯ ಇಲ್ಲ. ಸಮಾಜದಲ್ಲಿ ಎಲ್ಲರೂ ಇರ್ತಾರೆ, ಎಲ್ಲಾ ವರ್ಗದವರು ಅವ್ರ ಸಮಾನವಾಗಿ ಕಾಣಿಸಿದ್ರೆ ತಾನೇ ಅವ್ರ ಜನನಾಯಕ ಆಗೋದು.
ಹೌದು ಹೌದು ಮೇಡಮ್.
ಇದನ್ನ ನೀವು ನಾಳೆ MLA ಆದಾಗ ಇದನ್ನೇ ಸಹ ನೀವು ನೋಡ್ಬೇಕಾಗುತ್ತೆ.
ಈಗ ನೋಡಿ ಮೇಡಮ್, ಯಾವ ಒಬ್ಬ ಜನನಾಯಕ ಎಲ್ರನ್ನೂ ಒಗ್ಗಟ್ಟಾಗಿ ತಗೊಂಡು ಹೋಗ್ತಾನೆ, ಅವ್ನು ನಿಜವಾಗ್ಲೂ ಕೂಡ ಶಾಸಕನಾಗ್ತಾನೆ, ಅವ್ನು ಜನನಾಯಕ ಆಗ್ತಾನೆ. ಯಾವನು ಸ್ವಜಾತಿ ಮೇಲೆ ಹೋಗ್ತಾನೆ, ಸ್ವಾರ್ಥ ರಾಜಕಾರಣಕ್ಕೋಸ್ಕರ ಎಲ್ಲಾ ಜಾತಿನ ಬಳಸ್ಕೊಂಡು ಲಾಸ್ಟ್ಲಿ ತಮ್ಮ ಇಚ್ಛೆ ಬಂದಂಗ ಮಾಡೋರ್ನ ನಾವೇನ್ ಅನ್ಬೇಕು?
ಸ್ವಜಾತಿ, ಸ್ವಪಕ್ಷ.
ಹೌದು ಮೇಡಮ್.
ಸ್ವಪಕ್ಷ ಅಂದ್ರೆ ಸ್ವಜಾತಿ, ಅವ್ರ ಕುಟುಂಬ ರಾಜಕಾರಣ ಆಗೋಯ್ತು ಕೊನೆಗೆ. ಏನು ನಾವು ದೇವೇಗೌಡರ ಫ್ಯಾಮಿಲಿ ಹೇಳ್ತಿದ್ವಲ್ಲ, ಅದೇ ರೀತಿ ಆಗ್ತಾ ಇದೆ ಕಾಂಗ್ರೆಸ್ ಅಲ್ಲಿ ಈಗ.
ಹೌದು ಹೌದು ಮೇಡಮ್.
ಈ ನೆಕ್ಸ್ಟ್ ನೀವು ವರ್ಣದಲ್ಲಿ ಆಕಾಂಕ್ಷಿ ಇದ್ದೀರಾ ಅಂತ ಹೇಳ್ತೀರಾ ಸರ್? ಹಾಗಾದ್ರೆ
ಮುಂದೆ ನೋಡೋಣ ಮೇಡಮ್, ಅದನ್ನ ಈಗಲೇ ಹೇಳಲಿಕ್ಕೆ ಆಗಲ್ಲ.
ಅಂದ್ರೆ ಪಕ್ಷ ನಿಮ್ಮನ್ನು ಗುರುತಿಸಲಿ ಅಂತ ಆಶಿಸ್ತೀರಾ?
ಈಗ ಹೌದು, ಖಂಡಿತ ಗುರುತಿಸ್ಲೇಬೇಕು, ಅರ್ಹತೆ ಇದೆ. ತಪ್ಪೇನು? ನಮ್ಮ ಸಮಾಜದ ಮತಗಳಿಲ್ವಾ ಮೇಡಮ್? 60,000 ಮತ ಇದೆ.
ಸಾಕಷ್ಟು ವಿಚಾರಗಳನ್ನ ಹೇಳಿದಿರಾ sir. Thank you sir.
Thank you madam, thank you.
SION channel ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.